ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. pallaviamithlifestyle ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಮಾಡ್ತಿರೋಂಥ ತಿಂಡಿ ಗುಲಾಬ್ ಜಾಮೂನ್. ಮೊದಲಿಗೆ ನಾನು 100 ಗ್ರಾಮಷ್ಟು ಗುಲಾಬ್ ಜಾಮೂನ್ ಪೌಡರ್ನ ತಗೊಂಡು ಅಗಲವಾಗಿರೋ ಪಾತ್ರೆ ಅಥವಾ ತಟ್ಟೆಗೆ ಹಾಕೊಳ್ಳೋದ್ರಿಂದ ಅದನ್ನು ಚೆನ್ನಾಗಿ ಮಿದಿಬಹುದು. ನಾನಿಲ್ಲಿ ಕಲಿಸ್ಕೊಳ್ಳೋಕ್ಕೆ ಒಂದು ಬೌಲಷ್ಟು ಹಾಲು ತಗೊಂಡಿದ್ದೀನಿ. ಆ ಪೌಡರ್ ಏನಿದೆಯಲ್ಲ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಮೆದಿಬೇಕು. ಅದನ್ನು ತುಂಬ ತೆಳು ಮಾಡ್ಕೋಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೇಡಿ, ಸ್ವಲ್ಪ ಸ್ಮೂತಾಗಿದ್ದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ನಾದ್ಕೊಂಡು ಅದನ್ನು ಸ್ವಲ್ಪ ಉಂಡೆ ಮಾಡಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಒಂದು 5 ನಿಮಿಷ ಆದಮೇಲೆ ಒಂದು ಸ್ವಲ್ಪ ತುಪ್ಪ ತಗೊಂಡು ಮತ್ತೆ ಅದನ್ನು ಚೆನ್ನಾಗಿ ನಾದ್ಕೊಂಡು ಸ್ವಲ್ಪ ಸ್ವಲ್ಪನೇ ತುಪ್ಪ ಹೆಚ್ಕೊಂಡು ಮೀಡಿಯಮ್ ಸೈಜಿನ ಉಂಡೆನ ಮಾಡ್ಕೊತಾ ಇರಬೇಕು. ಈ ಥರ ಮಾಡೋದ್ರಿಂದ ಜಾಮೂನು ತುಂಬ ಸ್ಮೂತಾಗಿ ಟೇಸ್ಟಿಯಾಗೂ ಇರುತ್ತೆ. ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಥರ ಸೈಜಲ್ಲಿ ಉಂಡೆನ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಸೈಜೇ ಮಾಡಿದ್ದೀನಿ. ಪ್ರತಿ ಸಲ ಉಂಡೆ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಸ್ವಲ್ಪ ತುಪ್ಪ ಹೆಚ್ಕೊಂಡು ಒಂದು ಮೀಡಿಯಮ್ ಸೈಜ್ ಉಂಡೆನ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ನಾದ್ಕೊಂಡು ಮತ್ತು ತುಪ್ಪ ಹೆಚ್ಕೊಂಡು ಉಂಡೆ ಮಾಡೋದ್ರಿಂದ ತುಂಬ ಸ್ಮೂತಾಗಿರುತ್ತೆ ಜಾಮೂನು, ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ, ಒಂದು ಮೀಡಿಯಮ್ ಸೈಜ್ ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. 100 ಗ್ರಾಮು MTR gulab jamun ಪೌಡ್ರಿಂದ ಒಂದು 20-25 ಉಂಡೆಗಳನ್ನ ಮೀಡಿಯಮ್ ಸೈಜ್ ಉಂಡೆಗಳನ್ನ ಮಾಡ್ಕೋಬೋದು. ಇನ್ನೊಂದು ಕಡೆ ನಾನು ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಲೋಟದಷ್ಟು ಸಕ್ಕರೆ ಮತ್ತು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪೌಡ್ರು, ಎರಡೇ ಎರಡು ಲವಂಗ ಹಾಕಿ ಚೆನ್ನಾಗಿ ಸಿರಪ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಶುಗರ್ ಸಿರಪ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಚೆನ್ನಾಗಿ ಜಾಮೂನ್ ಬರುತ್ತೆ. ಆ ಶುಗರ್ ಸಿರಪ್ಗೆ ಒಂದು 4 ಕೇಸರಿ ದಳನೂ ಹಾಕ್ಬೋದು, ಬೇಡ ಅಂದವರು ಸ್ಕಿಪ್ ಮಾಡಿ. ಇನ್ನೊಂದು ಕಡೆ ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಆ ಎಣ್ಣೆ ಬಿಸಿ ಆದಮೇಲೆ ಮಾಡಿಟ್ಕೊಂಡಿರೋಂಥ ಉಂಡೆಗಳನ್ನ ನಿಧಾನವಾಗಿ ಅದಕ್ಕೆ ಹಾಕಿ ಆದಷ್ಟು ಸಿಮ್ಮಲ್ಲಿ ನಿಧಾನವಾಗಿ ಹೊಂಬಣ್ಣ ಬರೋವರೆಗೂ ಕರೆದ್ರೆ ಜಾಮೂನು ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗೂ ಇರುತ್ತೆ. ಯೂಶ್ವಲಿ ದಪ್ಪ ಉಂಡೆ ಮಾಡಿದ್ರೆ ಒಳಗಡೆ ಬೇಯಲ್ಲ ಅಂತ ಎಲ್ಲರೂ ಕಂಪ್ಲೇಂಟ್ ಹೇಳ್ತಾರೆ. ಆದರೆ ನಿಧಾನವಾಗಿ ಸ್ವಲ್ಪ ಉರಿನ ಸಿಮ್ಮಲ್ಲಿ ಇಟ್ಕೊಂಡು ಹೊಂಬಣ್ಣ ಬರೋವರೆಗೂ ಕರೆದ್ರೆ ಜಾಮೂನು ತುಂಬ ಸ್ಮೂತಾಗಿ ಟೇಸ್ಟಿಯಾಗಿರುತ್ತೆ. ಮಿನಿಮಮ್ ಅಂತ ಅಂದರೂ 2ರಿಂದ 3 ನಿಮಿಷ ನಿಧಾನವಾಗಿ ಜಾಮೂನ್ ಉಂಡೆಗಳನ್ನ ಎಣ್ಣೆಯಲ್ಲಿ ಕರಿಬೇಕು. ತುಂಬ ಹೊತ್ತು ಎಣ್ಣೆಲಿ ಕರಿಬೇಡಿ, ಯಾಕೆಂದರೆ ತುಂಬ ರೋಸ್ಟ್ ಆಗಿಬಿಡುತ್ತೆ. ಆ ಥರ ರೋಸ್ಟ್ ಆದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನೋಡಿಕೊಂಡು ಒಂದೆರಡರಿಂದ 3 ನಿಮಿಷ ಮೀಡಿಯಮ್ ಉರಿ, ಆದಷ್ಟು ಉರಿನ ಸಿಮ್ಮಲ್ಲಿಟ್ಕೊಂಡು ನಿಧಾನವಾಗಿ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಒಂದೆರಡರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಆ ಒಳಗಡೆ ಇರುವಂಥ ಹಿಟ್ಟು ಕೂಡ ಬೆಂದಿರುತ್ತೆ. ಅದನ್ನು ಶುಗರ್ ಸಿರಪಿಗೆ ಹಾಕಿದ್ರೆ ಚೆನ್ನಾಗಿ ಒಳಗಡೆ ಎಲ್ಲ ನೆನ್ಕೊಂಡಿರುತ್ತೆ. ಯಾವುದೇ ಥರ ಹಿಟ್ಟಿಟ್ಟಾಗಲಿ ಅಥವಾ ಗಂಟು ಗಂಟಾಗಲಿ ಆಗಿರಲ್ಲ.
ಎಣ್ಣೆಲಿ ಕರೆದಿದ್ದಾದಮೇಲೆ ಒಂದು ಪ್ಲೇಟಿಗೆ ಒಂದು ಟಿಶ್ಯೂ ಪೇಪರ್ ಹಾಕಿ ಅದೆಲ್ಲದನ್ನು ನಿಧಾನವಾಗಿ ಎಣ್ಣೆಯಿಂದ ಸೋಸ್ಕೊಂಡು ಆ ಪ್ಲೇಟಿಗೆ ಹಾಕಿ, ಆ ಎಣ್ಣೆ ಎಲ್ಲ ಸೋರಾದಮೇಲೆ ಅದನ್ನು ಆ ಶುಗರ್ ಸಿರಪ್ಪಿಗೆ ನಿಧಾನವಾಗಿ ಒಂದೊಂದೇ ಹಾಕಿ, ಸ್ವಲ್ಪ ಬಿಸಿ ಇದ್ದಂಗೆ ಆ ಜಾಮೂನ್ ಉಂಡೆನ ಶುಗರ್ ಸಿರಪಿಗೆ ಹಾಕೋದ್ರಿಂದ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅದಾದಮೇಲೆ ಡ್ರೈ ಫ್ರೂಟ್ಸ್ನ ಈ ಥರ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಟೈಮ್ ಬಿಟ್ಟು ತೆಗೆದ್ರೆ ಜಾಮೂನ್ ತುಂಬ ಚೆನ್ನಾಗಿ ನೆನ್ಕೊಂಡಿರುತ್ತೆ.
ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ
ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ, ಗುಲಾಬ್ ಜಾಮೂನ್ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.